ನಮಸ್ತೆ ಗೆಳೆಯರೆ, ಇಂದು Ahoratra ನ ಪಾಲಿಗೆ ತುಂಬ ಅದ್ಭುತ ದಿನ, ಅತಿ ಸಂತೋಷದ ದಿನ, ಆನಂದದ ದಿನ. ಏಕೆಂದರೆ ಶ್ರೀ ವಿದ್ಯೆಯ ಉಪಾಸನೆಯಲ್ಲಿ ಶ್ರೀ ಮಾತೆಯ ನಿರ್ಮಾಣ ಮಾಡುವ ತಾಯಿಯ ನೈಪಥ್ಯದಲ್ಲಿ ಈ ಅಮಾವಾಸ್ಯೆ Ahoratra ನ ಪಾಲಿಗೆ ತುಂಬ ಸಂತೋಷ ಕೊಟ್ಟ ಅಮಾವಾಸ್ಯೆ. ಕಾಳಿ ಅಷ್ಟಮಿ, ಕಾಲಾಷ್ಟಮಿ, ಕೃಷ್ಣಾಷ್ಟಮಿಯ ನಂತರ Ahoratra ನಿಗೆ ಒದಗಿ ಬಂದ ಅದೃಷ್ಟ ಶ್ರೀಮಾತೆಯ ಮಂತ್ರದಲ್ಲಿ ಬಿಂದು ತ್ರಿಕೋನ ವಸುಕೋನ ದಶಾರಯುಗ್ಮ ಮನ್ವತ್ಸರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಶ್ರೀಚಕ್ರ ರಾಜ ಉದಿತ ಪರದೇವತಾಯ ಅಂತ ಬರುತ್ತೆ. ಅದರಲ್ಲಿ ವೃತ್ತತ್ರಯಂಚ ಧರಣಿ ಯಾಕೆ ಬಂತಿದು? ಧರಣಿ ಅನ್ನೋ ಪದ ಯಾಕೆ ಬಂತು? ಆಕಾಶಕಾಯಗಳೆಲ್ಲ ಗೋಲವಾಗಿದ್ದಾಗ ಬ್ರಹ್ಮಾಂಡವನ್ನ ಚತುರಸ್ರದಲ್ಲಿ ಯಾಕೆ ಮಾಡಿದ್ರು? ಚತುರ್ಭುಜದಲ್ಲಿ ಯಾಕೆ ಮಾಡಿದ್ರು? ಯಾಕೆ ನಾವು ಈ ರೀತಿ ಶ್ರೀಯಂತ್ರ ರಚನೆ ಮಾಡ್ತೀವಿ? ಶ್ರೀಯಂತ್ರದ ನಿಜ ರಚನೆ ಏನದು? ನಿಜ ರಹಸ್ಯ ಏನದು? ಪ್ರತಿ ಆಕಾಶಕಾಯದಲ್ಲೂ ಅಣುರೇಣು ತೃಣದಿಂದ ಅಂಡ ಪಿಂಡ ಬ್ರಹ್ಮಾಂಡದ ತನಕ ಹಬ್ಬಿರುವ ಈ ಶ್ರೀಚಕ್ರದ ಮಹಿಮೆಯನ್ನು ಸಾರುವ ಈ ಮಂತ್ರದಲ್ಲಿ ಧರಣಿ ಎಂಬ ಪದದ ಅರ್ಥ ಏನು? ಗುರುತ್ವಾಕರ್ಷಣೆಯನ್ನು ಹೊಂದಿರುವಂತಹ ಧರಣಿಯ ಅರ್ಥದಲ್ಲಿ ಶ್ರೀಚಕ್ರ ಆಕಾಶಕಾಯಗಳಲ್ಲಿ ಹೇಗೆ ಆವೃತವಾಗಿದೆ ಎಂದು ತಿಳಿದುಕೊಳ್ಳಲು ತುಂಬಾ ಆಸಕ್ತವಾಗಿದ್ದಾಗ ಉತ್ತರ ಸಿಕ್ಕೇ ಬಿಡ್ತು. ಆ ಮೇಕಿಂಗ್ ಪಾಸಿಬಲ್ ಆಗೇ ಹೋಯಿತು. ಎಷ್ಟು ಚಂದ ಬಂತು ನೋಡಿ. ಆ ಎಲ್ಲ ದಿಕ್ಕುಗಳಿಗೂ ಶ್ರೀಚಕ್ರ ಹೇಗೆ ಹಬ್ಬಿಕೊಂಡಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಶ್ರೀಚಕ್ರ. ಸಂಪೂರ್ಣ ವೃತ್ತಾಕಾರದಲ್ಲಿ ಪೂರ್ವದಿಂದ ಪಶ್ಚಿಮದವರೆಗೂ ಕರೆಕ್ಟಾಗಿ ನಾಲ್ಕು ಶ್ರೀಚಕ್ರಗಳು ಆಕಾಶ ಗಂಗೆಯ ಹಾಗೆ ಆಕಾಶದಲ್ಲಿ ಆಕಾಶಗಂಗೆಗೆ ಅಭಿಮುಖವಾಗಿ ಸೂರ್ಯನ ಕಡೆಗೆ ಸೂರ್ಯಕಾಂತಿ ಹೇಗಿರುವುದೋ ಹಾಗೆ ಜಗತ್ತಿನ ಮಧ್ಯೆ ಇರುವ ಶ್ರೀಚಕ್ರದ ಕಡೆಗೆ ಪ್ರತಿಯೊಂದು ಒಲವು ತೋರಿಸುತ್ತೆ. ಪ್ರತಿಯೊಂದು ಗೋಲಕ್ಕೂ ಎರಡು ದಿಕ್ಕುಗಳಿರುತ್ತೆ. ಒಂದು ದಕ್ಷಿಣ ಧ್ರುವ ಅಗಸ್ತ್ಯರಿಂದ ಹಿಡಿಯಲ್ಪಟ್ಟಿದ್ರೆ ಪ್ರತಿಯೊಂದರ ಹುಟ್ಟು ಇಲ್ಲಿಂದ ಆರಂಭ ಆಗುತ್ತೆ. ಅದಕ್ಕೆ ಅಂತ್ಯವಿಲ್ಲದ ಕಮಲ ಇಲ್ಲಿದೆ. ಈ ಕಮಲದ ಲೈನ್ ಒಂದು ಸಲ ಆರಂಭ ಆದರೆ ಪೂರಾ ಕಮಲ ಆವರಿಸಿಕೊಂಡು ಮತ್ತೆ ಅಲ್ಲೇ ಬಂದು ಸೇರುತ್ತೆ. ಕಮಲದಿಂದ ಹುಟ್ಟಿದ ಈ ಎಲ್ಲ ಗೋಲಗಳು ಸ್ವಸ್ತಿಕ ಸ್ವಸ್ತ ಸ್ವಸ್ಥದಲ್ಲಿ ಎಂಡಾಗುತ್ತೆ, ಸ್ವಾಸ್ತಿಕದಲ್ಲಿ ಎಂಡಾಗುತ್ತೆ. ಹೇಗೆ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಹುಟ್ಟಿ ಬಂದನು, ಹಾಗೆ ಕಮಲನಾಭ ಕಮಲನಾಭ ಕಮಲದಿಂದ ಪ್ರತಿಯೊಂದು ಕಾಯ ಉತ್ಪತ್ತಿಯಾಗುತ್ತೆ. ಉತ್ತರ ಧ್ರುವ ಧ್ರುವ ನಕ್ಷತ್ರದಿಂದ ಹಿಡಿಯಲ್ಪಟ್ಟಿದೆ. ಇದು ಸ್ವಾಸ್ತಿಕ ಸ್ವಸ್ಥದಲ್ಲಿ ಅಂತ್ಯವಾಗುತ್ತೆ. ಈ ಅಂತ್ಯ ಮತ್ತೆ ಆದಿಯ ನಡುವೆ ಶ್ರೀಚಕ್ರಗಳು ಹರಡಿಕೊಂಡಿರುವ ಈ ಗೋಲ ಮಾಡುವ ವಿಧಾನ, ಮಾಡಿದ ಸಾ ಒಂದು ಅದ್ವಿತೀಯ ಅನುಭವ Ahoratra ಇವತ್ತು. ಇದನ್ನು ಕಡೆಗೂ ಮಾಡುವಂತಾಯಿತು. ಅನೇಕ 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 ಸೋಲುಗಳು ಸೋಲುಗಳು ಸೋಲು ಸತತ ಸೋಲುಗಳಲ್ಲಿ ಆತನನ್ನ ಪಡೆದ್ವಿ, ಆಕೆಯನ್ನ ಪಡೆದ್ವಿ. ಬರ್ಮುಡಾ ಟ್ರಯಾಂಗಲ್ ಅಂತ ಕೇಳಿರ್ತೀರಿ ನೀವು. ನೋಡಿ, ಬರ್ಮುಡಾ ಟ್ರಯಾಂಗಲ್ ಅಲ್ಲಿ ನೋಡಿ, ಉತ್ತರ ಧ್ರುವದ ಹತ್ರ ಫಾರ್ ಎಕ್ಸಾಂಪಲ್ ಇದು ಉತ್ತರ ಅಮೆರಿಕ ಅಂತ ಇಟ್ಕೊಳ್ಳಿ. ಇದು ಉತ್ತರ ಧ್ರುವದ ಹತ್ರ, ಉತ್ತರ ಅಮೆರಿಕ ಪಕ್ಕದಲ್ಲಿ ಅಟ್ಲಾಂಟಾ ಪಕ್ಕದಲ್ಲಿರುವ ಬರ್ಮುಡಾ ಟ್ರಯಾಂಗಲ್ ಇದೆ. ಹೀಗೆ ಭೂಮಿಯ ಮೇಲೆ ಎಂಟು ತ್ರಿಕೋನಗಳಿದೆ. ಆ ಎಂಟು ಕಡೆನೂ ಜಾವಾದ ಹತ್ರ ಒಂದಿದೆ ಅಂತ ರಾಮಾಯಣ ಮೆನ್ಷನ್ ಮಾಡುತ್ತೆ. ಹನುಮಂತನ್ನು ಒಂದು ತ್ರಿಕೋನವನ್ನ ಶ್ರೀಲಂಕಾ ಹತ್ರ ನಷ್ಟ ಮಾಡ್ತಾರೆ. ಅದೇ ಸಿಂಹಿಣಿ, ಸಿಂಹಿಕೆ, ಸಿಂಹಿಕೆ ಅಂತ. ಆ ಸಿಂಹಿಕೆ ಇಲ್ಲಿ ಬರುತ್ತೆ ಭಾರತದ ಕೆಳಗಡೆ. ಹೀಗೆ ಅನೇಕ ನಲ್ ಪಾಯಿಂಟ್ಸ್ ಉತ್ಪತ್ತಿಯಾಗುತ್ತೆ. ಇದೆಲ್ಲ ರಹಸ್ಯಗಳು ಇಂದು ಕಂಡುಬಂದವು. ಈ ಆನಂದ ನಿಮ್ಮ ಹತ್ರ ಈ ಆನಂದ ನಿಮ್ಮ ಹತ್ರ ಹಂಚಿಕೊಳ್ಳದೆ ಇರಲಾಗಲಿಲ್ಲ. ಇದಿನ್ನೂ ಆರಂಭದ ಸ್ಥಿತಿ Ahoratra ನಿಗೆ. ಇವಾಗ ಇದನ್ನ ಟ್ವೆಂಟಿ ತ್ರೀ ಪಾಯಿಂಟ್ ಫೈವ್ ಡಿಗ್ರಿಯಲ್ಲಿ ನಿಲ್ಲಿಸಬೇಕಿದೆ ನಮಗೆ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು. ಅದಕ್ಕೆ ಇನ್ನೂ ಅಷ್ಟು ಕೆಲಸ ಮುಂದುವರಿಯುತ್ತೆ. ಇವಾಗ ಸದ್ಯಕ್ಕೆ ಈ ಒಂದು ಅದ್ಭುತ ಗೋಲವನ್ನ ಪರಿಚಯಿಸಿದ Ahoratra. ತುಂಬ ಸಂತೋಷ ಆಯಿತು ಕಣ್ರಿ. ಈ ಒಂದು ಆನಂದ ಹೇಳಕ್ಕಾಗ್ತಾ ಇಲ್ಲ. ವರ್ಣಿಸಲಸದಳವು, ಬಣ್ಣಿಸಲಸದಳವು, ಬಣ್ಣಿಸಲಸದಳವು ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು, ಬಣ್ಣಿಸಲಸದಳವು. ಧವಳ ಹಿಮಾಲಯ ಮಕುಟದ ಮೆರುಗು, ಕಾಲ್ತೊಳೆಯುತ್ತಲಿದ ಜಲದಿಯ ಬುರುಗು, ಗಂಗಾ ಬಯಲಿದು ಹಸುರಿನ ಸೆರಗು, ಕಣಕಣ ಮಂಗಳವು ನಮ್ಮೀ ತಾಯಿ ನೆಲವು. ಧರೆಗವತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯಿ ನೆಲವು, ನಮ್ಮೀ ತಾಯಿ ನೆಲವು. ದೇವೀ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು, ಬಣ್ಣಿಸಲಸದಳವು. ಆಹಾ, ಏನು ಆನಂದ ಇದು! ಪ್ರತಿಯೊಂದಕ್ಕೂ ಉತ್ತರ ಕೊಡುತ್ತಿದ್ದು. ಆ ಚತುರ್ಭುಜ ಯಾವ ಆಕೃತಿಲಿದೆ, ಏನು ಕೋನದಲ್ಲಿದೆ, ಎಲ್ಲದಕ್ಕೂ ಉತ್ತರ ಕೊಡುತ್ತಿದ್ದು. ಅಯ್ಯೋ, ಬನ್ನಿ. ಧನ್ಯವಾದ, ಧನ್ಯವಾದ Ahoratra. ಎಷ್ಟು ಚೆನ್ನಾಗಿದೆಯಲ್ಲ, ವಾವ್. ಬಂಗಾರ ನೀರ ಕಡಲ ಚಗಿ ಚಗಿದು ನೀಲ ನೀಲ ತೀರ, ಮಿಂಚು ಬಳಕ ತೆರೆ ತೆರೆಗಳಾಗಿ ಅರಿಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ ತಮ್ಮ ಊರು ಧೀರ. ಅದರೊಳಗೆ ನಾವು, ನಮ್ಮೊಳಗೆ ತಾವು, ಅದು ಇಲ್ಲವಣ್ಣ ದೂರ. ಪಾಪ ದ ರಾ ಬೇಂದ್ರೆಯವರು ಕವನದಲ್ಲೇ ಈ ಸುಖನ ಅನುಭವಿಸ್ಬಿಟ್ರು. ಅವರ ಕವನಗಳು ಇವುಗಳ ಸಾರವನ್ನು ಹೇಳುತ್ತೆ, ದೇವಿ ಮಹಿಮೆಯನ್ನ ಹೇಳುತ್ತೆ. ಇನ್ನು ಎಷ್ಟೋ ಮಹಾನುಭಾವರು ಹುಟ್ಟಿ ಹೋದ್ರು. Ahoratra ನ ಅದೃಷ್ಟ ಇದನ್ನ ಮಾಡುವಂತಾಯ್ತು. ಈ ಆನಂದ ನಿಮ್ಗೆ ಹೇಳಕ್ಕಾಗಲ್ಲ ಬಿಡಿ ನಾನು. ಧನ್ಯವಾದ ಮತ್ತೊಮ್ಮೆ Ahoratra.